Hi friends, welcome back to Sonu Village vlog. Friends, ಬನ್ನಿ ಇವತ್ತು ಶುಕ್ರವಾರದ ವ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ. ನೋಡಿ, ನಾನು ಅಮ್ಮನ ಮನೆಗೆ ಹೋಗಬೇಕು ಅಂತ ಬೇಗ ಬೇಗ ಎಲ್ಲ ಕೆಲಸಗಳನ್ನು ಮುಗಿಸ್ತಾ ಇದ್ದೀನಿ. ಪಲಾವ್ ಮಾಡೋಣ ಅಂತ ಬೀನ್ಸು, ಕ್ಯಾರೆಟು, ಬಟಾಣಿ, ಹಸಿ ಬಟಾಣಿ, ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಖಾರಕ್ಕೆ ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಮೆಣಸು, ಟ ಒಂದು ಟೊಮೊಟೊ ತರಕಾರಿಲಿ ಹಾಕೋಕ್ಕೆ ಅದನ್ನು ಕೂಡ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ನಾನು ರೆಸಿಪಿ ಏನು ತೋರಿಸ್ತಾ ಇಲ್ಲ, ಸುಮ್ಮನೆ ಸ್ಯಾಂಪಲ್ ತೋರಿಸ್ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ನಾನು ಇವಾಗ ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಚಕ್ಕ, ಲವಂಗ, ಮೆಣಸು, ಪುದೀನ ಇವೆಲ್ಲ ಹಾಕ್ಕೊಂಡು ರುಬ್ಕೊಂಬರ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ವೀಡಿಯೋ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಪೂರ್ತಿಯಾಗಿ ವಿಡಿಯೋ ನೋಡಿ ಫ್ರೆಂಡ್ಸ್. ಮತ್ತು ನಾನು ಸ್ಟವ್ ಮೇಲೆ ಕುಕ್ಕರ್ನ ಇಟ್ಕೊಂಡು ಆಯಿಲ್ ಹಾಕ್ಕೊತಾ ಇದ್ದೀನಿ. ಆಯಿಲ್ ಬಿಸಿ ಆದಮೇಲೆ ಅದಕ್ಕೆ ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆ ಕೂಡ ಹಾಕ್ಕೊತೀನಿ. ಹಾಕ್ಕೊಂಡು ಈರುಳ್ಳಿ ಕೂಡ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಫ್ರೈ ಆದಮೇಲೆ ತರಕಾರಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ತರಕಾರಿ ಎಲ್ಲ ಫ್ರೈ ಆದಮೇಲೆ ತರಕಾರಿ ಎಲ್ಲ ಫ್ರೈ ಆದಮೇಲೆ ನಾವೇನು ಖಾರ ರುಬ್ಕೊಂಡಿರ್ತೀವಿ ಅದನ್ನು ಕೂಡ ಹಾಕ್ಕೊತೀನಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅಕ್ಕಿ ಹಾಕ್ಕೊತೀನಿ. ಅಕ್ಕಿ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮುಚ್ಚಳ ಮುಚ್ಕೊಂಡು ರುಚಿಗೆ ಬೇಕಷ್ಟು ಉಪ್ಪು ಹಾಕ್ಕೊತೀನಿ. ಉಪ್ಪು ಹಾಕ್ಕೊಂಡು ಮುಚ್ಚಳ ಮುಚ್ಕೊಂಡು ಟು ವಿಸಿಲ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ನನ್ನ ರೆಸಿಪಿ ಅದು ಕ್ಲಿಪ್ಪು ಮಿಸ್ ಆಗಿಬಿಟ್ಟಿದೆ ಫ್ರೆಂಡ್ಸ್, ಹಾಗೆ ಅದಕ್ಕೆ ಹಾಗೆ ಹೇಳ್ತಾ ಇದ್ದೀನಿ ನೋಡಿ. ಇವಾಗ ನೀರು ಹಾಕ್ಕೊಂಡು ಕ್ಲೋಸ್ ಮಾಡಿಕೊಂಡು ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕುಕ್ಕರ್ನ ಕ್ಲೋಸ್ ಮಾಡಿ ಟೂ ವಿಸಿಲ್ ಹೊಡ್ಕೊಂಬರ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಬಂದಿದೆ ಅಂತ. ಆದರೆ ಕ್ಲಿಪ್ಪು ಮಿಸ್ ಆಗಿದೆ, ಏನು ಮಾಡೋಕ್ಕಾಗಲ್ಲ. ನೋಡಿ, ನಾನು ಚೆನ್ನಾಗಿ ಕಲಿಸ್ಕೊಡ್ತಾ ಇದ್ದೀನಿ. ನಮ್ಮ ಮನೆಯವ್ರು ಕೂಡ ಟಿಫನಿಗೆ ಕೊಡ್ತಾಯಿದ್ದೀನಿ. ಅವರು ಊಟ ಮಾಡ್ಕೊಂಡು ಹೋದ್ಮೇಲೆ ನಾನೆಲ್ಲ ಕೆಲಸನೂ ಮುಗಿಸ್ತೀನಿ. ಆಮೇಲೆ ನಾನು ಮನೆಯೆಲ್ಲ ಒರೆಸಿ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ನಾವು ನಾಗರಕಲ್ ನಾಗರ ಕಟ್ಟೆಗೆ ಪೂಜೆ ಮಾಡ್ಕೊಂಬರ್ತೀವಿ. ಯಾಕಂದರೆ ಇವತ್ತು ಗೌರಿ ಹಬ್ಬ ಅಲ್ವಾ, ಅದಕ್ಕೋಸ್ಕರ. ನೋಡಿ, ನಾಗರ ಕಟ್ಟೆಗೆ ಕೂಡ ಪೂಜೆ ಮಾಡ್ಕೊಂಬರ್ತೀನಿ. ಬಂದು ಆಮೇಲೆ ಅಮ್ಮನ ಮನೆಗೆ ಹೋಗೋಣ ಅಂತ ಬಟ್ಟೆನೆಲ್ಲ ಐರನ್ ಮಾಡ್ತಾಯಿದ್ದೀನಿ. ಬಟ್ಟೆನೆಲ್ಲ ಐರನ್ ಮಾಡಿಕೊಂಡು ಬ್ಯಾಗ್ಗೆಲ್ಲ ತುಂಬಿಸ್ಕೊತೀನಿ. ನೋಡಿ, ನಮ್ಮ ಮನೆಯವ್ರದ್ದು ನಂದು ಎಲ್ಲ ಐರನ್ ಆಯಿತು.
ನೋಡಿ, ಬಟ್ಟೆ ಐರನ್ ಎಲ್ಲ ಮಾಡಿಕ್ಕಿದ್ದಾಯಿತು, ನೋಡ್ತಾ ಇರ್ಬೋದು. ಇವಾಗ ಬ್ಯಾಗ್ಗೆ ಏನೇನು ಬೇಕು ಅಂತ ಎಲ್ಲ ತುಂಬಿಸ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಬ್ಯಾಗ್ ಕೂಡ ತುಂಬಿದ್ದಾಯಿತು. ಒಂದರಲ್ಲಿ ಕಸ್ಟಮರ್ ಸ್ಯಾರೀಸ್ ಇದ್ದಾವೆ, ಕುಚ್ಚಾಕ ಕೊಟ್ಟಿದ್ರಲ್ಲ ಅದೆಲ್ಲ ಹಾಕಿದ್ದೀನಿ. ಮತ್ತು ಇನ್ನೊಂದು ಎರಡು ಬ್ಯಾಗು ನಮ್ಮದು ಅಮ್ಮನ ಮನೆಗೆ. ಮತ್ತು ಟೆರೆಸ್ ಗಾರ್ಡನ್ ಮೇಲೆ ಇರೋ ಗಿಡಗಳು ಕೂಡ ನೀರು ಹಾಕ್ಬಿಟ್ಟು ಬಂದೆ. ನೀರು ಹಾಕ್ಬಿಟ್ಟು ಹೂವು ಸ್ವಲ್ಪ ಇತ್ತು, ಕಿತ್ಕೊಂಬಂದೆ. ಕಿತ್ಕೊಂಬಂದು ಬಟ್ಟೆ ಕೂಡ ಒಗ್ದಾಕಿದ್ದೆ, ಅದನ್ನು ಕೂಡ ಎತ್ಕೊಂಬರ್ತೀನಿ. ಯಾಕಂದರೆ ಮಳೆ ಬಂದರೆ ಯಾರೂ ಇರಲ್ವಲ್ಲ, ಅದಕ್ಕೋಸ್ಕರ ಬಟ್ಟೆನೆಲ್ಲ ತಂದು ಮನೇಲಿ ಹಾಕ್ಬಿಟ್ಟು ಬಟ್ಟೆ ಎಲ್ಲ ಮಡ್ಚಿಕ್ಬಿಟ್ಟು ಬಟ್ಟೆ ಎಲ್ಲ ಮಡ್ಚಿಕ್ಬಿಟ್ಟು ಹೋಗ್ತೀವಿ. ಓಕೆ, ಅಮ್ಮನ ಮನೇಲಿ ಹೋದ್ಮೇಲೆ ಹೇಗಿರುತ್ತೆ ಏನು ಅಂತ ವೀಡಿಯೋ ತೆಗ್ದಾಕ್ತೀನಿ ಫ್ರೆಂಡ್ಸ್. ಓಕೆ, ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಬಟ್ಟೆ ಕೂಡ ಆರಿದ್ದಾವೆ, ಇದನ್ನು ಕೂಡ ತಗೊಂಡೋಗಿ ಒಣಗಾಕ್ತೀನಿ. ಮತ್ತು ರೋಸು, ದಾಸವಾಳ ಹೂವು ಎಲ್ಲ ಇತ್ತು, ಅದು ತಗೊಂಬಂದು ಫೋಟೋಸ್ಗೆ ಹಾಕ್ದೆ. ಮತ್ತು ಟೆರೆಸ್ ಮೇಲೆ ಇದ್ದಿದ್ದ ಬಟ್ಟೆನ ಕೂಡ ಮಡಚಿ ಇಕ್ದೆ. Okay, bye friends.